ಜಾತಿ ನಿಂದನೆ ಅಂತ ಹೀನ ಕೃತ್ಯ ಅಂತ ಮಾಡ್ತಕ್ಕಂತ ವ್ಯಕ್ತಿ ಎಫ್ ಎಸ್ ಎಲ್ ಇಂದ ಇವತ್ತು ವರದಿ ಬಂದಿದೆ. ಅವರು ನ್ಯಾಯಾಲಯದಿಂದ ನಿರ್ದೋಷಿ ಅಂತ ಹೇಳೋ ದಿವಸ ಬೇಕಾದ್ರೆ ನಮ್ಮ ಸದನಕ್ಕೆ ಬರ್ಲಿ. ಜಾತಿ ನಿಂದನೆ ಪ್ರಕರಣನ ನಾವು ಯಾರು ಕೂಡ ಇಲ್ಲಿ ಕುಳಿತಿರೋರು ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ನಾನು ಒಬ್ಬ ಆ ಜನಾಂಗದ ಸದಸ್ಯರಾಗಿ ಅದನ್ನ ಕೇಳ್ಕೊಂಡು ಕುಳಿತುಕೊಳ್ಳಕ್ಕೆ ನಾವು ತಯಾರಿಲ್ಲ. ಅವರನ್ನ ಈ ಸದನದಿಂದ ಸಸ್ಪೆಂಡ್ ಮಾಡ್ಬೇಕು. ನಾವೆಲ್ಲರೂ ಕೂಡ ಈ ಸದನದಲ್ಲಿ ಇರ್ತಕ್ಕಂಥ ಸದಸ್ಯರು ಯೋಚನೆ ಮಾಡ್ತಕ್ಕಂಥ, ಯಾಕಂದ್ರೆ ನಾವೆಲ್ಲರೂ ಪ್ರಮಾಣ ವಚನ ಸ್ವೀಕರಿಸಿ ಶಾಸಕರಾಗಿದ್ದೇವೆ. ಒಬ್ಬ ಶಾಸಕರು ಈ ಸಂವಿಧಾನದತ್ತವಾಗಿ ನೀಡಿದಂತ ಪ್ರಮಾಣದ ಅಡಿನಲ್ಲಿ, ಇರೇ ಒಂದ್ ನಿಮಿಷ ನಮ್ಮ ಪ್ರಸ್ತಾಪ ಮಾಡೋದಕ್ಕೂ ನಿಮ್ಗೇನ್ ಅರ್ಥ ಆಯ್ತು? ಈಗ ನಾನೇನ್ ಮಾತಾಡ್ತಾ ಇದ್ದೀನಿ ಅಂತ ಕೊಟ್ಟಿದ್ದೀನಿ, ನಿಯಮ ಕೊಟ್ಟಿದ್ದೀನಿ, ಅರವತ್ತೊಂಬತ್ತಲ್ಲಿ ಕೊಟ್ಟಿದ್ದೀನಿ,
ಈಗ ನಾನು ನರೇಂದ್ರ ಸ್ವಾಮಿ ಅರವತ್ತೊಂಬತ್ತರಲ್ಲಿ
ಮಾತಾಡ್ಲಿ ರೀ
ಅರವತ್ತೊಂಬತ್ತಲ್ಲಿ ಕೊಟ್ಟಿದ್ದೀವಿ ಸ್ವಾಮಿ.
ನಾಯಕರವ್ರೆ, ಮಾತಾಡ್ಲಿ ರೀ, ಅವ್ರ ಪ್ರೆಸೆಂಟೇಶನ್ ಮಾಡ್ಲಿ.
ರಾಜ್ಯ ವಿಧಾನಸಭಾ ಕ್ಷೇತ್ರ ಶಾಸಕ ಮುನಿರತ್ನ ನಿಮ್ಗೆ ಅಜೆಂಡಾ ಬಂದಿದೆ ಅಲ್ಲ? ಇಲ್ಲ ಇಲ್ಲ ಇಲ್ಲ, ಇದು
ಹೌದು,
ಮತ್ತೆ ಯಾವ್ದು
ಮಾತಾಡಿ.
ಅದೇ ವಿಚಾರ ಮಾತಾಡ್ತಾರೆ ಅರವತ್ತೊಂಬತ್ತರಲ್ಲಿ.
ಸೆಕೆಂಡ್ ಟೈಮ್ ನೀವು ಮಾತಾಡ್ತಾ ಇದ್ದೀರಿ?
ಇಲ್ಲ, ಸೆಕೆಂಡ್ ಟೈಮ್ ಅಲ್ಲ, ಮೊದ್ಲೇ.
ನರೇಂದ್ರ ಸ್ವಾಮಿ ಮಾತಾ ಇಲ್ಲ,
ಅವು ಮಾತಾಡ್ತು.
ಅಧ್ಯಕ್ಷ,
ಬೇಗ ಮಾತಾಡಿ ಅಪ್ಪ.
ನಾವಿಲ್ಲಿ ವಿಷಯ ಪ್ರಸ್ತಾಪ ಮಾಡ್ತಾ ಇರೋದಿಷ್ಟೇ. ಒಬ್ಬ ಶಾಸಕರು ಅವರ ಕಚೇರಿನಲ್ಲಿ ಕುಳಿತು ಯಾರೋ ಒಬ್ಬ ಕಾಂಟ್ರಾಕ್ಟರ್ ಜೊತೆ ಸಂಭಾಷಣೆ ನಡೆಸ್ತಾ ಇರ್ತಕ್ಕಂಥ ವಿಚಾರ, ಅದನ್ನ ರೆಕಾರ್ಡ್ ಮಾಡಿ ಅದರ ಮೇಲೆ ದೂರು ಕೊಟ್ಟಿರ್ತಕ್ಕಂಥ ವಿಚಾರ ಇವತ್ತು ಪ್ರಕರಣವಾಗಿ ಮಾರ್ಪಟ್ಟಿದೆ.
ಬೇಗ ಹೋಗಿ ಹೋಗಿ ಬರ್ತೇನೆ, ಹೋಗಿ ಬರ್ತೇನೆ, ಬೇಗ ಮುಗಿಸ್ಲಿಕ್ಕೆ.
ಆ ಪ್ರಕರಣದಲ್ಲಿ ಅವ್ರು ಮಾತಾಡಿರ್ತಕ್ಕಂಥ ಮಾತು ಇವತ್ತು
ಮಾಡಿದ್ಮೇಲೆ ಕ್ವಶನ್ ಆನ್ಸರ್.
ಎಸ್ ಐ ಟಿ ಮುಖಾಂತರ ಎಫ್ ಎಸ್ ಎಲ್ಗೆ ಆ ಒಂದು ರೆಕಾರ್ಡೆಡ್ ಮೆಸೇಜ್ ಅನ್ನ ಕಳಿಸಲಾಗಿ ಎಫ್ ಎಸ್ ಎಲ್ ಇಂದ ಇವತ್ತು ವರದಿ ಬಂದಿದೆ. ಈ ಮಾತಾಡಿರ್ತಕ್ಕಂಥ ವ್ಯಕ್ತಿ ಯಾರ ಮೇಲೆ ದೂರಿದೆಯೋ ಅದೇ ವ್ಯಕ್ತಿಯ ಒಂದು ಧ್ವನಿ ಅನ್ನೋದನ್ನ ಇವತ್ತು ಖಾತ್ರಿಪಡಿಸಿ ಎಫ್ ಎಸ್ ಎಲ್ ಇವತ್ತು ಆ ರಿಪೋರ್ಟ್ ಅನ್ನ ಕೊಟ್ಟಿದೆ. ನನ್ನ ಆಕ್ಷೇಪಣೆ ಇಷ್ಟೇ, ಇಲ್ಲಿ ನಾವೆಲ್ಲರೂ ಕೂಡ ಈ ಸಂವಿಧಾನದ ಅಡಿನಲ್ಲಿ, ಭಾರತ ದೇಶದ ಕಾನೂನು ಅಡಿನಲ್ಲಿ ನಾವೆಲ್ಲರೂ ಕೆಲಸ ನಿರ್ವಹಿಸಬೇಕಾದ್ದು ನಮ್ಮ ಧರ್ಮ. ಜಾತಿ ನಿಂದನೆ ಅಂತ ಹೀನ ಕೃತ್ಯ ಅಂತ ಮಾಡ್ತಕ್ಕಂಥ ವ್ಯಕ್ತಿ ಶಾಸಕರಾಗಿರೋದಕ್ಕೆ ಎಷ್ಟು ಮಟ್ಟಕ್ಕೆ ಸರಿ? ನಾನು ಇಲ್ಲಿ ಸರ್ಕಾರವನ್ನ ತೀವ್ರತರವಾಗಿ ಒತ್ತಾಯ ಮಾಡ್ತೇನೆ. ಅವರು ನ್ಯಾಯಾಲಯದಿಂದ ನಿರ್ದೋಷಿ ಅಂತ ಹೇಳೋ ದಿವಸ ಬೇಕಾದ್ರೆ ನಮ್ಮ ಸದನಕ್ಕೆ ಬರ್ಲಿ. ಅಲ್ಲಿಯವರೆಗೆ ಇವತ್ತು ಎಫ್ ಎಸ್ ಎಲ್ ರಿಪೋರ್ಟ್ ಇವತ್ತು ಪ್ರೂವ್ ಆಗಿರೋದ್ರಿಂದ, ಅವರ ಮಾತುಗಳು ಖಾತ್ರಿ ಆಗಿರೋದ್ರಿಂದ ಜಾತಿ ನಿಂದನೆ ಪ್ರಕರಣನ ನಾವು ಯಾರು ಕೂಡ ಇಲ್ಲಿ ಕುಳಿತಿರೋರು ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ಈ ಒಂದು ಹೀನ ಕೃತ್ಯ ಮಾಡೋದನ್ನ ನಾನು ಒಬ್ಬ ಆ ಜನಾಂಗದ ಸದಸ್ಯರಾಗಿ ಅದನ್ನ ಕೇಳ್ಕೊಂಡು ಕುಳಿತುಕೊಳ್ಳಕ್ಕೆ ನಾವು ತಯಾರಿಲ್ಲ.
ನಾನು ವೈಯಕ್ತಿಕವಾಗಿ ಯಾರ ಮೇಲೂ ನಾನು ದ್ವೇಷದಲ್ಲೂ ಮಾತಾಡ್ತಿಲ್ಲ, ಯಾರನ್ನು ಓಲೈಸಿಕೆ ಮಾಡೋದಕ್ಕೂ ನಾನು ಮಾತಾಡ್ತಾ ಇಲ್ಲ. ಆದ್ರೆ ಜಾತಿ ನಿಂದನೆ ಅಂತ ಪ್ರಕರಣ ಈ ಸದನದ ಒಬ್ಬ ಸದಸ್ಯರಿಂದನೇ ನಡೆದಿದೆ ಅಂದ್ಮೇಲೆ ಅವ್ರ ಮೇಲೆ ಈ ಸದನದ ಪೀಠದಿಂದ ನಿಮ್ಮಿಂದ ಒಂದು ಆದೇಶ ಹೊರಡಬೇಕಾಗಿದೆ. ಕಡ್ಡಾಯವಾಗಿ ಇಂಥ ಅಸಾಂವಿಧಾನಿಕ ಪದವನ್ನು ಉಪಯೋಗಿಸಿರ್ತಕ್ಕಂಥ, ಕೆಟ್ಟ ಪದಗಳನ್ನ ಉಪಯೋಗಿಸಿರ್ತಕ್ಕಂಥ ಮತ್ತು ಇಡೀ ಸಮಾಜಕ್ಕೆ ಕಳಂಕರಹಿತವಾದಂತ ಒಂದು ಸಂಭಾಷಣೆಯನ್ನ ಮಾಡಿ ಹೆಣ್ಣು ಇತರ ಜಾತಿಗಳನ್ನೆಲ್ಲ ಒಕ್ಕಲಿಗ ಸಮಾಜವನ್ನು ಸೇರಿ ಎಲ್ಲವನ್ನು ತೀಕ್ಷ್ಣವಾಗಿ ತುಚ್ಛವಾಗಿ ಮಾತಾಡಿರ್ತಕ್ಕಂಥದ್ದನ್ನ ಆ ವಿಡಿಯೋ ಇದು ಆಡಿಯೋನಲ್ಲಿ ನಾವು ಕೇಳಿದ್ದೇವೆ. ನಾನು ತಮ್ಮಲ್ಲಿ ವಿನಂತಿ ಮಾಡೋದಿಷ್ಟೇ, ನಾವೆಲ್ಲರೂ ಇವತ್ತು ಯಾರು ನಾವು ಇದರಲ್ಲಿ ಸಹಿ ಹಾಕಿದ್ದೀವಿ, ಕಡ್ಡಾಯವಾಗಿ ನಾವು ನಿಮ್ಮನ್ನ ಒತ್ತಾಯ ಮಾಡ್ತಾ ಇರ್ತಕ್ಕಂಥದ್ದಿಷ್ಟೇ, ಅವರನ್ನ ಈ ಸದನದಿಂದ ಸಸ್ಪೆಂಡ್ ಮಾಡ್ಬೇಕು. ಅವರು ನೀವು ನಿರಪರಾಧಿ ಅಂದ್ರೆ ಅವ್ರ ಮೊಳಕ್ ಬರೀ ನಮ್ದೇನು ಆಕ್ಷೇಪ ಇಲ್ಲ. ನಾವು ಇದನ್ನ ನಾನು ಆ ಸಮುದಾಯದಿಂದ ಬಂದವನಾಗಿ ಬಾಬಾ ಸಾಹೇಬರ ಅನುಯಾಯಿಯಾಗಿ ಈ ಹಕ್ಕೊತ್ತಾಯವನ್ನ ಮಾಡ್ತಾ ಇದ್ದೇನೆ. ಈ ವಿಚಾರವಾಗಿ ನಮ್ಮ ಎಲ್ಲಾ ಸದಸ್ಯರು ಇದರ ಬಗ್ಗೆ ಪ್ರಸ್ತಾಪ ಮಾಡ್ತಾರೆ. ನಾವು ಯಾವುದೇ ಕಾರಣಕ್ಕೂ ಈ ವಿಚಾರವಾಗಿ ಸರ್ಕಾರ ತೀರ್ಮಾನ ಕೈಗೊಳ್ಳೋ ತನಕ, ಪೀಠ ಆದೇಶ ಕೊಡೋ ತನಕ ನಾವು ಕುಳಿತುಕೊಳ್ಳೋದಿಲ್ಲ. ನಾವು ಧರಣಿ ಮಾಡಿ ಆದರೂ ಈ ನ್ಯಾಯವನ್ನು ಪಡಿತೇವೆ ಅಂತ ಹೇಳಿ ಮುಂದೆ ನಮ್ಮ ಅಬ್ಬಯ್ಯ ನಾರಾಯಣ ಸ್ವಾಮಿ ಅವರು ಮಾತಾಡ್ತಾರೆ.
ಈಗ ಮಾನ್ಯ ಸಭಾಧ್ಯಕ್ಷ ಮಾನ್ಯ ಸಭಾಧ್ಯಕ್ಷ ಅಬ್ಬಯ್ಯ ಒಂದು ನಿಮಿಷ ದಯಮಾಡಿ ಬಾಲಣ್ಣ,
ಸನ್ಮಾನ್ಯ ನಾನೇ ಮಾತಾಡ್ಬಿಡಿ. ಸನ್ಮಾನ್ಯ
ನೀವು ಸೈನ್ ಮಾಡಿದಿರಾ?
ಒಂದ್ ಎರಡು ನಿಮಿಷ.
ಸ್ವಾಮಿ, ನೀವೇನ್ ಸೈ ನೀವು ಸೈನ್ ಅವರೆಲ್ಲ ಇಲ್ಲಿ ಮಾತಾಡ್ತಾ ಇದ್ದೀರಿ.
ನೀವು ಸೈನ್ ಮಾಡಿದೀರಾ?
ಮಾನ್ಯ ಸಭಾಧ್ಯಕ್ಷ,
ನೀವು ಸೈನ್ ಮಾಡಿದ್ದೀರಾ? ಹೇಳಿ ಸರ್, ದಯಮಾಡಿ ಸಭಾಧ್ಯಕ್ಷರೇ.
ಅವರು ಅವ್ರ ಪಾರ್ಟಿ ಅಲ್ಲ,
ಶಿಸ್ತಿನಲ್ಲಿ ಎಲ್ಲರೂ
ಅವರೇ
ಅವ್ರ ಪಾರ್ಟಿ ಅಲ್ಲ.
ಮಾತಾಡ್ಬೋದು.
ಸಿಗ್ನೇಟರಿ ಅಲ್ಲ ಅವರು.
ಮಾನ್ಯ
ಏನು ಏನ್
ನೀವು ಅವಕಾಶ ಮಾಡಿ
ಅಂದ್ರೆ
ಅವರೇ ಸೈನ್ ಮಾಡಿಲ್ಲಲ್ಲ, ಅವ್ರ ವಿಚಾರನೇ ಅಲ್ವಲ್ಲ. ಅವ್ರ ವಿಚಾರ ಪ್ರಸ್ತಾಪ ಮಾಡಿಲ್ಲ ಇಲ್ಲಿ.
ಶಿಸ್ತಿನಲ್ಲಿ
ಅವರು ಸಂಬಂಧಪಟ್ಟವರಾಗ್ಲಿ ವಿಚಾರ ಇಲ್ಲಿ ಪ್ರಸ್ತಾಪ
ನಿಮ್ಮ ವಿಚಾರ
ಮಾನ್ಯ ಅಧ್ಯಕ್ಷ,
ಆಗಿಲ್ಲ. ಆಗ್ಲಿ
ಎಲ್ಲ
ಪ್ರಸ್ತಾಪ
ಇದನ್ನ
ಅವ್ರಿಗೆ ಅವ್ರಿಗೆ ಅವಕಾಶ ಕೊಡೋಣ.
ಮಾನ್ಯ ಸಭಾಧ್ಯಕ್ಷ,
ಈಗ ಅದಾದ್ಮೇಲೆ ಈಗ ಸೈನ್ ಮಾಡಿದವ್ರಿಗೆ ಮೊದಲು ಸೈನ್ ಮಾಡಿ ಇಲ್ಲಿ ಅವಕಾಶ ತಂದಿದ್ದಾರೆ, ಅವ್ರಿಗೆ ಅವಕಾಶ ಕೊಡೋಣ.
ಮಾನ್ಯ ಸಭಾಧ್ಯಕ್ಷ, ಮಾನ್ಯ ಸಭಾಧ್ಯಕ್ಷ, ನಿಮಗೆ
ಇಡೀ ನಿಮ್ಮ ಅಂತರ
ಸಭಾಧ್ಯಕ್ಷರೇ,
ನಾರಾಯಣ ಸ್ವಾಮಿ, ನರೇಂದ್ರ ಸ್ವಾಮಿ ಅವರೇ,
ಸಭಾಧ್ಯಕ್ಷರೇ, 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 ಕೇಳ್ಕೊಳ್ಳಿ.
ಸಭಾಧ್ಯಕ್ಷರೇ, ಮಾನ್ಯ
ಕೆಳಗಡೆ ತಂದಿದ್ದೀವಿ.
ಯಾರು
ಎರಡು ಪಕ್ಷದವರು ಮಾತಾಡಿ,
ಈಗ ಅವ್ರು ಮಾತಾಡಿದ್ದಾರೆ ಬೇಕಾದ್ರೆ ಅವ್ರು ಮಾತಾಡಿದ್ದಾರೆ, ಮಾತಾಡುವಂತ ಅವ್ರಿಗೆ ಅವ್ರು ಸೈನ್ ಹಾಕಿದ್ದಾರೆ.
ಪ್ರತಿಪಕ್ಷದವ್ರಿಗೂ ಮಾತಾಡಕ್ಕೆ ಅವಕಾಶ ಕೊಡಿ. ಅವ್ರೊಬ್ರು ಮಾತಾಡಿದ್ರಲ್ಲ.
ನರೇಂದ್ರ ಸ್ವಾಮಿ ಮಾತಾಡಿದ್ದಾರೆ, ನಮ್ ಕಡೆ ಒಬ್ರು ಮಾತಾಡಕ್
ಅಲ್ಲಿ ಅವ್ರು ಸೈನ್ ಹಾಕಿ ಅವ್ರು ಸೈನ್ ಹಾಕಿ ಬಂದಿದೆ, ಅವ್ರು ಮಾತಾಡಿದ್ದಾರೆ,
ಏ ಸ್ವಾಮಿ, ಇಲ್ಲಿ ಇಲ್ಲಿ ಮಾತಾಡ್ತಾ ಇದೀವಿ.
ಸೈನ್ ಹಾಕಿದಾರೆ, ಮಾತಾಡ್ಲಿ. ಅವ್ರು ಮಾತಾಡಿದ್ಮೇಲೆ ನಿಮಗೆ
ಏ,
ಅಲ್ಲ ಸರ್,
ಕೊಡೋಣ. ಅವ್ರು ಮಾತಾಡ್ಲಿಲ್ಲ, ಅವ್ರು ಅವ್ರು ಸೈನ್ ಹಾಕಿದ್ದಾರೆ, ಅವ್ರು ಮಾತಾಡ್ಲಿ, ಅವ್ರು ಮಾತಾಡಿದ್ಮೇಲೆ ನಿಮಗೆ ಕೊಡ್ತಾರೆ.
ನಮ್ ಕಡೆ ಒಬ್ರು ಕೊಡಿ, ನಮ್ ಕಡೆ ಒಬ್ರು ಕೊಡಿ.
ಆಯ್ತು ಆಯ್ತು, ಮಾತಾಡೋರೆ ನಾವು
ಅಬ್ಬೇ, ಮಾತಾಡಿ, ನೀವು ಕೂತ್ಕೊಳ್ರಿ, ನಾವು ಅವ್ರು ಮಾತಾಡ್ಲಿ.
ಸೈನ್ ಹಾಕಿರೋ ಮಾತಾಡ್ಬೇಕು, ಸೈನ್ ಹಾಕಿರೋ
ಒಂದೇ ನಿಮಿಷ.
ಹೇಳ್ರಿ ಒಂಚೂರು ತಡ್ರಿ ನರೇಂದ್ರ ಸ್ವಾಮಿ ಅವ್ರು, ಕುತ್ಕೊಳ್ರಿ ನೀವು.
ಮಾತಾಡ್ಬೇಕು. ನೀನು ಸೈದವರ ಇದು
ನಾನು ಕೊಡ್ತೀನಿ, ಅವಕಾಶ
ಅರವತ್
ಸೈನ್ ಹಾಕಿರೋರಿ ಫಸ್ಟ್ ಕೊಡಿ, ಆಮೇಲೆ ಎಲ್ಲರಿಗೂ ಕೊಡಿ.
ಕೊಡ್ತೀನಿ. ನೀವು ಸೈನ್ ಹಾಕ್ದವರಿಗೆ ಸುಮ್ಮನೆ ದಯವಿಟ್ಟು ಕುತ್ಕೊಳ್ರಿ, ದಯವಿಟ್ಟು.
ಸೈನ್ ಹಾಕಿರೋರಿ ಫಸ್ಟ್ ಕೊಡಿ. ಅಧ್ಯಕ್ಷರೇ, ಅಧ್ಯಕ್ಷರೇ, ಅಧ್ಯಕ್ಷರೇ,
ಸುಮ್ಮನೆ ಯಾಕೆ ಹಂಗ್ ಮಾಡ್ತೀರಿ ನೀವು? ಕುತ್ಕೊಳ್ರಿ, ನಾನು ಹೇಳ್ತೀನಿ.
ಅಧ್ಯಕ್ಷರ,
ಅಧ್ಯಕ್ಷರೇ,
ನಾರಾಯಣ
ಅಧ್ಯಕ್ಷರೇ,
ಅಧ್ಯಕ್ಷರೇ,
ಮಾತಾಡಿ.
ಅರವತ್ ನಿಯಮ ಅರವತ್ತೊಂಬತ್ತರಲ್ಲಿ ಅಡಿಯಲ್ಲಿ ಇದು ಚರ್ಚೆ ನಡೀತಾ ಇದೆ.
ದಯಮಾಡಿ ಕಡ್ತಿದ್ದ
ನಿಯಮ ಅರವತ್ತೊಂಬತ್ತರ ಅಡಿಯಲ್ಲಿ ಒಂದ್ಸರಿ ಅದನ್ನ ಚರ್ಚೆಗೆ ಬಿಟ್ರೆ ಎಲ್ಲರೂ ಮಾತಾಡ್ಬೋದು.
ಅದು ಅದು ಕಡ್ತಿದ್ದ ಅಧ್ಯಕ್ಷ ಕೇಳಿ ಸರ್.
ತಾವು ನಮ್ಗೆ ಹೆಂಗೆ ಹೋದ್ಸರಿ ಅಲ್ಲಿ ಸ್ಪೀಕರ್ ಇದ್ದಾಗ ಕೊಟ್ರಿ, ನಮ್ ಕಡೆ ಒಬ್ಬರನ್ನ ಮಾತಾಡ್ಲಿ, ಎಲ್ಲರೂ ಮಾತಾಡ್ಲಿ, ನಮ್ದೇನ್ ಅಬ್ಜೆಕ್ಷನ್ ಇಲ್ಲ.
ಮಾತಾಡ್ಲಿ ನಾನು.
ಅರವತ್ತೊಂಬತ್ತರ ಅಡಿ
ಈಗ ನಿಯಮ ಅರವತ್ತೊಂಬತ್ತರಲ್ಲಿ ಮಾತಾಡ್ಬೇಕಾದ್ರೆ
ಎಲ್ಲರೂ ಅಶ್ವತ್ಥಣ್ಣವ್ರ ಪರವಾಗಿ ಮಾತಾಡೋದು, ಯಾರು ಮಾತಾಡೋದು ಕೂಡ ಯಾರೇ ಮಾತಾಡ್ಲಿ
ನೀವು ನೀವು ಸೈನ್ ಹಾಕಿರೋರು ಅಂತಿಲ್ಲ, ಸೈನ್ ಹಾಕಿರೋರು
ಅಲ್ಲ, ಈಗ ಅವರು
ಅಶ್ವತ್ಥಣ್ಣವ್ರ ಪರವಾಗಿ ನಾವೆಲ್ಲರೂ ಮಾತಾಡೋದು.
ಇಲ್ಲ, ಯಾರ್ ಬೇಕಾದ್ರೂ ಮಾತಾಡ್ಬೋದು.
ಅಲ್ಲ, ಈಗ
ಅದರಿಂದ ಅವ್ರ ಕಡೆ ನಮ್ ಕಡೆ ಎಲ್ಲ ಕಡೆ ಮಾತಾಡ್ಲಿ, ಅವಕಾಶ ಕೊಡಿ ಎಲ್ಲರಿಗೂ.
ವಿರೋಧ ವಿರೋಧ ಪಕ್ಷದ ಹಾಗೆ ನಮ್ಗೂ ನ್ಯಾಯ ಇಲ್ಲ.
ಒಂದ್ ನಿಮಿಷ, ಅವ್ರ ಪ್ರತಿಪಕ್ಷ
ಅರವತ್ತೊಂಬತ್ತರಲ್ಲಿ ಸೈನ್ದಾರರು ಎಲ್ಲರೂ ಮಾತಾಡೋಕೆ ಫಸ್ಟ್ ಅವಕಾಶ.
ಮತ್ತೆ ಸೈನ್ ಮಾಡಿ ಕೊಟ್ಟಿದ್ದಾರೆ. ಅವ್ರು ಮಾತಾಡಿದ್ಮೇಲೆ ನೀವು ಮಾತಾಡುವಂತಲ್ಲ.
ಒಂದು ಅಶ್ವತ್ಥನಾರಾಯಣವರ ಅಧ್ಯಕ್ಷ ಮಾತಾಡಿ, ಮಾತಾಡ್ಬೇಕು.
ಈಗ ಮಾತಾಡಕ್ ಕೊಟ್ರೆ ಎಲ್ಲರೂ ಮಾತಾಡ್ತಾರೆ ಈ ವಿಚಾರದಲ್ಲಿ. ಈಗ ಅವ್ರಿಗೆ ಅವ್ರು ಮಾತಾಡಿ ಸೈನ್ ಹಾಕಿ ಕೊಟ್ಟಿದ್ದಾರೆ, ಒಂದ್ಸಲ ಕೊಡೋಣ, ಆಮೇಲೆ ಆಮೇಲೆ ಮತ್ತೆ ಮಾತಾಡ್ತಾರೆ.
ಬನ್ನಿ, ನಾವು ಯಾರು ಸೈನ್ ಹಾಕಿದ್ರೆ ಅವ್ರಿಗೆ ಮೊದಲು ಅವಕಾಶ.
ಮಾತಾಡಿ, ನೀವು ಮಾತಾಡಪ್ಪ,
ಮಾತಾಡಿ, ಮಾತಾಡಿ.
ಮಾನ ಮರ್ಯಾದೆ ಇದೆಯಾ ನಿಮ್ಗೆ?
ಸನ್ಮಾನ್ಯ
ನೀವು ಮಾತಾಡ್ರಿ,
ಕೂಡ್ರಿ
ಇಂಥ
ನೀವು ಮಾತಾಡ್ರಿ, ಏ, ನೀವು ಕುತ್ಕೊಳ್ರಿ.
ಕೂಡ್ರಿ, ಕೂಡ್ರಿ.
ಮಾತಾಡೋಕೆ ಅಧಿಕಾರ ಇಲ್ಲ ಅಂದ್ರೆ ಹೇಳಿ, ರೂಲಿಂಗ್ ಕೊಡಿ.
ಅಲ್ಲ, ಅವ್ರಿಗೆ ಕೊಟ್ಟಿದ್ದಾರೆ, ಅವರು ಸೈನ್ ಹಾಕಿ ಕೊಟ್ಟಿದ್ದಾರೆ, ಇದರಲ್ಲಿ ಬಂದಿದೆ. ನೀವು
ಏ,
ಅಲ್ಲ, ಏನ್ ಮಹತ್ವದ ವಿಚಾರ ಏನ್ರಿ?
ಚಂಡಿ ಸಮಾನ ಕೂತ್ಕೊಳ್ರಿ ರೇವಣ್ಣ.
ಏನ್ ಮಹತ್ವದ ವಿಚಾರ? ನೀವು ಮಾತಾಡಿ, ನೀವು ಮಾತಾಡ್ರಿ.
ಒಬ್ರು
ನೀವು.